ಒಂದೂರಿನಲ್ಲಿ ಇಬ್ಬರು ಆತ್ಮೀಯ ಸ್ನೇಹಿತರಿರ್ತಾರೆ. ಈ ಇಬ್ಬರು ಚಿಕ್ಕ ವಯಸ್ಸಿನಿಂದಲೂ ತುಂಬ ಆತ್ಮೀಯ ಗೆಳೆಯರು. ಒಂದೇ ಶಾಲಾ ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಿದ್ರು. ವಿದ್ಯಾಭ್ಯಾಸ ಮುಗಿಸಿದ ಇವರು ಒಂದೇ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದ್ರು. ಈಗ ಇವರ ಸ್ನೇಹ ಚೆನ್ನಾಗಿಯೇ ಇತ್ತು. ಆದರೆ ಈ ಸ್ನೇಹ ಬಹಳ ದಿನ ಉಳಿಯಲಿಲ್ಲ. ಕಾರಣವೇನೆಂದರೆ ಇವರು ಕೆಲಸ ಮಾಡ್ತಿದ್ದ ಕಂಪನಿಯಲ್ಲಿ ಒಂದೇ ಹುಡುಗಿಯನ್ನು ಒಬ್ಬರಿಗೊಬ್ಬರು ಗೊತ್ತಿಲ್ಲದೆ ಮನಸ್ಸಿನಲ್ಲಿಯೇ ಪ್ರೀತಿ ಮಾಡ್ತಿದ್ರು. ಈ ವಿಷಯ ಅವರಿಬ್ಬರ ನಡುವೆ ಚರ್ಚೆ ಮಾಡಿರಲಿಲ್ಲ. ದಿನಗಳು ಕಳೆದಂತೆ ತಮ್ಮ ತಮ್ಮ ಪ್ರೀತಿಯನ್ನು ಹುಡುಗಿಯ ಹತ್ತಿರ ಹೇಳಿಕೊಳ್ಳಲು ನಿರ್ಧರಿಸ್ತಾರೆ. ಸಮಯ ಕಳೆದಂತೆ ಇಬ್ಬರು ಒಂದೇ ಹುಡುಗಿಯನ್ನು ಪ್ರೀತಿಸುತ್ತಿರುವುದು ಅವರಿಗೆ ಗೊತ್ತಾಗುತ್ತದೆ. ಗೊತ್ತಾದ ಸಂದರ್ಭದಲ್ಲಿ ಒಬ್ಬರಿಗೊಬ್ಬರು ತುಂಬ ಕೋಪ, ಆಕ್ರೋಶ, ಜಗಳಕ್ಕೆ ತಿರುಗಿ ಈ ಇಬ್ಬರ ಪವಿತ್ರವಾದ ಸ್ನೇಹ ಮುರಿದು ಎಲ್ಲಿಲ್ಲದ ದ್ವೇಷವಾಗಿ ಬದಲಾಗುತ್ತದೆ. ದಿನೇ ದಿನೇ ಇವರು ಪ್ರೀತಿಸುತ್ತಿದ್ದ ಹುಡುಗಿಗೆ ತುಂಬ ಟಾರ್ಚರ್ ಕೊಡಲು ಪ್ರಾರಂಭಿಸ್ತಾರೆ. ನನ್ನನ್ನು ಪ್ರೀತಿಸು, ನನ್ನನ್ನು ಪ್ರೀತಿಸು ಎಂದು ಕಿರುಕುಳ ಕೊಡ್ತಿರ್ತಾರೆ. ಈ ಹಿಂಸೆ ತಡೆಯಲಾಗದೆ ಹುಡುಗಿಯು ತನ್ನ ಪೋಷಕರ ಬಳಿ ಅವಳ ನೋವನ್ನು ಹಂಚಿಕೊಂಡು ಹೇಳುತ್ತಾಳೆ. ಅವಳ ಪೋಷಕರು ಇವರ ಹಿಂಸೆ ತಡೆಯಲಾಗದೆ ಊರನ್ನೇ ಬಿಟ್ಟು ಹೋಗ್ತಾರೆ. ಕೆಲ ಸಮಯಗಳ ನಂತರ ಆ ಊರಿನಲ್ಲಿ ನೆಮ್ಮದಿಯಾಗೇ ಇರ್ತಾರೆ. ಆದರೆ ಆ ನೆಮ್ಮದಿ ತುಂಬ ದಿನಗಳ ಕಾಲ ಉಳಿಯಲಿಲ್ಲ. ಅವರಿಬ್ಬರು ಮತ್ತೆ ಹಿಂಸೆ ಕೊಡಲು ಪ್ರಾರಂಭಿಸ್ತಾರೆ. ಈ ಹಿಂಸೆ ತಾಳಲಾಗದೆ ಹುಡುಗಿ ಪೊಲೀಸ್ ಠಾಣೆಗೆ ಭೇಟಿ ನೀಡ್ತಾಳೆ. ಭೇಟಿ ನೀಡಿ ಕಂಪ್ಲೇಂಟ್ ಕೊಡ್ತಾಳೆ. ಪೊಲೀಸರು ಇವರಿಬ್ಬರನ್ನು ಕರೆಸಿ ಆ ಹುಡುಗಿಯ ಹಿಂದೆ ಹೋಗಬಾರದು ಎಂದು ಎಚ್ಚರಿಸುತ್ತಾರೆ. ಆದರೆ ಈ ಕಂಪ್ಲೇಂಟ್ ಮೂಲಕ ತಿಳಿದು ಬರುವುದೇನೆಂದರೆ ಆ ಹುಡುಗಿಯು ಇವರಿಬ್ಬರಲ್ಲಿ ಒಬ್ಬನನ್ನು ತುಂಬ ಇಷ್ಟಪಡ್ತಿರ್ತಾಳೆ. ಇದು ತಿಳಿದ ಇನ್ನೊಬ್ಬ ಸ್ನೇಹಿತ ಕೋಪಗೊಂಡು ದುಃಖಿತನಾಗಿ ಠಾಣೆಯಿಂದ ಹೊರಬರುತ್ತಾನೆ. ಇವನಿಗೆ ತನ್ನ ಗೆಳೆಯನನ್ನು ಮೇಲೆ ದ್ವೇಷ ಹೆಚ್ಚಾಗುತ್ತದೆ. ದ್ವೇಷವು ಅವನ ಕೈಯಲ್ಲಿ ಏನು ಬೇಕಾದರೂ ಮಾಡಿಸುವಷ್ಟು ಕೋಪವನ್ನಾಗಿಸುತ್ತದೆ. ದಿನ ಕಳೆದಂತೆ ಅವನು ಅವಳನ್ನು ಮದುವೆಯಾಗಬೇಕೆಂಬ ಕಾತುರ ಹೆಚ್ಚಾಗುತ್ತದೆ. ಹಾಗಾಗಿ ಅವನನ್ನು ಕೊಲ್ಲಬೇಕೆಂದು ಸಂಚು ಮಾಡುತ್ತಾನೆ. ಒಂದು ದಿನ ಅವನ ಗೆಳೆಯನನ್ನು ತನ್ನ ಬರ್ತ್ಡೇ ಪಾರ್ಟಿಗೆ ಇನ್ವೈಟ್ ಮಾಡುತ್ತಾನೆ. ಆ ಬರ್ತ್ಡೇ ಪಾರ್ಟಿಯಲ್ಲಿ ಅವನನ್ನು ಕೊಲ್ಲಲು ಸಂಚು ಹಾಕಿರುತ್ತಾನೆ. ಪಾರ್ಟಿಯಲ್ಲಿ ಹೆಚ್ಚಾಗಿ ಕುಡಿಸಿ ತಾನೂ ಹೆಚ್ಚಾಗಿ ಕುಡಿದು ಅವನ ತಲೆಗೆ ಜೋರಾಗಿ ರಾಡಿನಿಂದ ಹೊಡೆದು ದೂರದ ಕೆರೆಗೆ ಹಾಕುತ್ತಾನೆ. ಅವನನ್ನು ಕೆಲ ದಿನ ಕೆಲವು ದಿನಗಳ ಕಾಲ ತಲೆ ಮರೆಸ್ಕೊಂತಾನೆ. ಈ ಕಡೆ ಹುಡುಗಿ ಈ ಕಡೆ ಹುಡುಗಿಯು ಅವನಿಗಾಗಿ ಕಾಯುತ್ತಿರುತ್ತಾಳೆ. ಅವರ ಪೋಷಕರು ಎಲ್ಲೆಡೆ ಹುಡುಕುತ್ತಾರೆ. ಎಲ್ಲೂ ಸಿಗದ ಕಾರಣ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಡುತ್ತಾರೆ. ಪೊಲೀಸರು ಎಷ್ಟು ತನಿಖೆ ಮಾಡಿದರೂ ಅವನನ್ನು ಕಂಡುಹಿಡಿಯಲಾಗದ ಕಾರಣ ಕೆಲ ದಿನಗಳ ಕಾಲ ಸುಮ್ಮನಿರುತ್ತಾರೆ. ಆದರೆ ಒಂದು ಫೋನ್ ಕಾಲ್ ಶೀಟ್ನಲ್ಲಿ ಇವನೇ ಕೊಲೆಗಾರ ಎಂದು ನಂತರ ಒಂದು ಕೋಲ್ ಒಂದು ಕಾಲ್ ಶೀಟ್ ಮೂಲಕ ಇವನೇ ಕೊಲೆಗಾರ ಎಂದು ಪತ್ತೆ ಆಯಿತು. ನೋಡಿ ಸ್ನೇಹಿತರೆ, ಒಂದು ಹುಡುಗಿಗೋಸ್ಕರ ತಮ್ಮ ಸ್ನೇಹವನ್ನು ಮರೆತು ಸಾವಿಗೆ ಗುರುತಾದ ಇಬ್ಬರ ಸ್ನೇಹಿತರ ಕತೆ ಇದಾಗಿತ್ತು. ಇದೇ ತರಹದ ಕತೆಗಾಗಿ ನಿಮ್ಮ ಮಾಯಾವಿ ಲವ್ ಸ್ಟೋರಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಕತೆ ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಡಿ.